ಅಂತ ವೇದಿಕೆಯ ಮೇಲಿರುವ ಎಲ್ಲ ನೇಕಾರ ಮುಖಂಡರಿಗೆ ಸ್ವಾಗತ ಕೋರ್ತಾ, ಈ ದಿನ ನಾವು ತುಮಕೂರು ನಗರದಲ್ಲಿ ಒಂದು ಪತ್ರಿಕೆಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆ ಎಲ್ಲ ಗೊತ್ತಿರೋ ಹಾಗೆ 2024ರ ಲೋಕಸಭಾ ಚುನಾವಣೆ ಪ್ರಚಾರದ ಸಲುವಾಗಿ ನಾವು ಇವತ್ತು ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಾವೇನು ನರೇಂದ್ರ ಮೋದಿಜಿಯವರ ಒಂದು ಶಕ್ತಿಯನ್ನ ತುಂಬ ಸಲುವಾಗಿ ಅವರ ವಿಷನ್ ಏನಿದೆ, 400 ಸೀಟು ಪ್ಲಸ್ ಅಂತ ಹೇಳ್ತಾ ಇದ್ದಾರೆ. ಅದರ ಸಲುವಾಗಿ ನಾವು ಇಡೀ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲೂ ನೇಕಾರ ವಾಸವಾಗಿದ್ದಾರೆ. ಈ ಭಾಗದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸುಮಾರು 60,000 ಜನಸಂಖ್ಯೆ ಮೇಲ್ಪಟ್ಟ ಮತದಾರರು ನೇಕಾರರಿದ್ದಾರೆ. ಅತಿ ಹೆಚ್ಚು ನೇಕಾರರು ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು 2.75 ಲಕ್ಷ ನೇಕಾರ ಬಾಗಲಕೋಟೆ ಜಿಲ್ಲೆಯಲ್ಲಿ. ಇಡೀ 28 ಲೋಕಸಭಾ ಕ್ಷೇತ್ರದಲ್ಲೂ ಇದೆ. ಮೊನ್ನೆ ತಾನೇ ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಹೋದೆ, ಅಲ್ಲಿ ಸುಮಾರು 1.5 ಲಕ್ಷ ಜನಸಂಖ್ಯೆ. ಈ ಒಂದು ನಿಟ್ಟಿನಲ್ಲಿ ನಾವು ನರೇಂದ್ರ ಮೋದಿಜಿಯವರು ಅನೇಕ ನೇಕಾರರಿಗೆ ಸ್ಪಂದುವಂತ ಕೆಲಸಗಳು ಸುಮಾರಷ್ಟು ಅನುದಾನಗಳು ಕೊಟ್ಟಿದ್ದಾರೆ. ಅದರ ಜೊತೆಗೆ 70 ವರ್ಷಗಳಿಂದ ನಮ್ಮನ್ನ ಬೇರೆಯವರು ಗುರುತಿಸಲಿಲ್ಲ, ನಮ್ಮ ವೃತ್ತಿ ನೇಕಾರ ವೃತ್ತಿ ನಶಿಸಿ ಹೋಗ್ಬಾರ್ದು ಅಂತೇಳಿ ಒಂದು ಮಹತ್ವದ ಕೆಲಸ 2015ರಲ್ಲಿ ಆಗಸ್ಟ್ 7ರಂದು ಕೈಮಗ್ಗ ದಿನಾಚರಣೆ ಅಂತೇಳಿ ಘೋಷಣೆ ಮಾಡಿ ಚೆನ್ನೈಯಲ್ಲಿ ಸ್ವತಃ ಸನ್ಮಾನ್ಯ ನರೇಂದ್ರ ಮೋದಿಯವರೇ ಈ ಒಂದು ಮಹತ್ವದ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದರು. ಅದಕ್ಕೆ ನಾವು ನೇಕಾರ ಸಮುದಾಯದಿಂದ ನಾವು ಅವ್ರಿಗೆ ಅಭಿನಂದನೆ ತಿಳಿಸ್ತೇವೆ. ಅದರ ಜೊತೆಗೆ ಈ ಒಂದು 10 ವರ್ಷಗಳಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ಒಂದು ಅವ್ರು ಮಾಡಿರೋ ಒಂದು ಸಾಧನೆಗಳಿರ್ಬೋದು, ಅವ್ರ 10 ವರ್ಷಗಳಿಂದ ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ದಿರ, ಮುಖ್ಯವಾಗಿ ಯಾರಾದರೂ ಅದು ಒಂದು ಆಡಳಿತ ನಡೆಸಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದ್ರ ಜೊತೆಗೆ 365 ದಿವಸ ರಜೆ ಇಲ್ಲದೆ, ಲೀವ್ ತಗೊಳ್ಳದೆ ಯಾರಾದರೂ ಕೆಲಸ ಮಾಡಿದ್ರೆ ಅದು ನರೇಂದ್ರ ಮೋದಿಜಿಯವರು. ದಿನಕ್ಕೆ ಕನಿಷ್ಠ 19 ಇಂದ 20 ಗಂಟೆ, ದಿನಕ್ಕೆ 20, 24 ಗಂಟೆ ಇರೋ ದಿನಕ್ಕೆ, ಅದೇ ದಿನದಲ್ಲಿ ಒಂದು 19 ಗಂಟೆಯಿಂದ 20 ಗಂಟೆವರೆಗೂ ಯಾರಾದ್ರೂ ಕೆಲಸ ಮಾಡಿದ್ರೆ ಅವರು ನರೇಂದ್ರ ಮೋದಿ ಅಂತ ತಪ್ಪಾಗೋದಿಲ್ಲ. ನಾವೆಲ್ಲ ನೋಡ್ತಾ ಇರ್ತೀವಿ. ಆರ್ಥಿಕ ವಿಷಯಕ್ಕೆ ಬಂದ್ರೆ ಇವಾಗ ಹಿಂದೆ ಎಷ್ಟು ಸ್ಥಾನದಲ್ಲಿತ್ತು, ಇವಾಗ 5ನೇ ಸ್ಥಾನಕ್ಕೆ ಬಂದಿದೆ. ಮುಂದೆ ಅವರ ವಿಷನ್ ಈ ಒಂದು 5 ವರ್ಷಗಳ ಕಾಲ, ಮುಂದಿನ 5 ವರ್ಷಗಳ 3ನೇ ಸ್ಥಾನಕ್ಕೆ ತರಬೇಕಂತ ಹೇಳಿ ಆರ್ಥಿಕ ಫೈನಾನ್ಸ್ ವಿಚಾರದಲ್ಲಿ ಅವ್ರ ಒಂದು ವಿಷನ್ ಇದೆ, ಅವ್ರು ತರ್ತಾರ ಅಂತ ಹೇಳಿ ವಿಶ್ವಾಸ ಇದೆ. ಅದ್ರ ಜೊತೆಗೆ ಇನ್ನು ಮಹತ್ವದ ಕೆಲಸಗಳು ಮಾಡಿರುವಂತ ಕೆಲಸಗಳು, 70 ವರ್ಷಗಳಿಂದ ಮಾಡಿರುವಂತ ಕೆಲಸಗಳು, ರಾಮ ಮಂದಿರ ಕಟ್ಟುವಂತ ಕೆಲಸ ಇರ್ಬೋದು, ಆಮೇಲೆ ವಾರಣಾಸಿನಲ್ಲಿ ಕಾಶಿಯಲ್ಲಿ ಕಾಶಿ ದೇವಸ್ಥಾನ ಅಭಿವೃದ್ಧಿ ಕೆಲಸ ಇರ್ಬೋದು, ಆಮೇಲೆ 370 ಆಕ್ಟ್ ಅದನ್ನು ರದ್ದು ಮಾಡಿಸಿರುವಂತ ಕೆಲಸ ಇರ್ಬೋದು, ಇನ್ನು ಅನೇಕ GST ಇರ್ಬೋದು, ಅನೇಕ ಜನಪರ ಕಾರ್ಯಕ್ರಮಗಳನ್ನು ನಂಬ್ಕೊಂಡಿದ್ದಾರೆ. ನಾವು ಅವರ ಒಂದು ಬೆಂಬಲವನ್ನು ಕೊಟ್ಟು ಈ ಒಂದು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ವಿ ಸೋಮಣ್ಣ ಅವರು ಅತಿ ಹೆಚ್ಚು ಬಹುಮತ ಗೆಲ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅವರಿಗೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ಮಹಾನಗರದಲ್ಲಿ ವಿಜಯನಗರನ ಬೆಂಗಳೂರು 28 ವಿಧಾನಸಭಾ ಕ್ಷೇತ್ರದಲ್ಲಿ ನೋಡಿದಾಗ ಅವರು ಮಾದರಿಯನ್ನ ಕ್ಷೇತ್ರನಾಗಿ ವಿಜಯನಗರ ಕ್ಷೇತ್ರವನ್ನು ಮಾಡಿದ್ದಾರೆ. ಇಲ್ಲೂ ತುಮಕೂರನ್ನು ಮುಂದಿನ ದಿನಗಳಲ್ಲಿ ಏನು ಒಂದು ಅಭಿವೃದ್ಧಿ ಪಥದಲ್ಲಿ ಸಾಕ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ರಾಜ್ಯ ಬಂದ್ರೆ ಸನ್ಮಾನ್ಯ ಯಡಿಯೂರಪ್ಪ ಹಿಂದೆ ಪ್ರಮಾಣ
ಹೇಳ್ತಾ ಇದ್ದೆ. ನಾವು ಯಾಕೆ ಬಿಜೆಪಿ ಪರ ಪ್ರಚಾರ ಮಾಡಬೇಕು, ಬಿಜೆಪಿ ವೋಟ್ ಹಾಕಬೇಕು ಅಂತಂದರೆ, ನೇಕಾರ ಹೊರತುಪಡಿಸಿ ಮಹಿಳೆಯರಿಗೆ ಆದಂಥ ಮೀಸಲಾತಿಯನ್ನ 33%, 33% ಮೀಸಲಾತಿಯನ್ನ ಬಿಜೆಪಿ ಸರ್ಕಾರ ಮಾಡಿದೆ. ಅದರಲ್ಲೂ ನರೇಂದ್ರ ಮೋದಿಜಿಯವರು. ಹಾಗೆ ನೇಕಾರ ಕುಟುಂಬಗಳಿಗೆ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಗುರುತಿಸಿಕೊಂಡು ಅವರಿಗೆ ಪ್ರತಿ ಕುಟುಂಬಕ್ಕೂ ನೇಕಾರ ಯೋಜನೆಯಡಿ ಪ್ರತಿ ಕುಟುಂಬಗಳಿಗೂ 5,000 ರುಗಳನ್ನ, ರೈತರ ಕುಟುಂಬಗಳು ಹೇಗೋ ಅದೇ ರೀತಿ ನೇಕಾರ ಕುಟುಂಬಗಳು ಕೂಡ ನಮ್ಮ ಕಣ್ಣುಗಳು ಅಂತ ತೀರ್ಮಾನಿಸಿ ಪ್ರತಿ ಕುಟುಂಬಗಳಿಗೆ 5-5 ಸಾವಿರ ರುಗಳನ್ನು ಹಾಕ್ತಾ ಇದೆ. ಮತ್ತೆ ಹೆಣ್ಮಕ್ಳಿಗೆ ಹೆರಿಗೆ ರಜೆಯನ್ನ 6 ತಿಂಗಳ ಹೆರಿಗೆ ರಜೆಯನ್ನ ಕೊಟ್ಟು ಅವ್ರಿಗೆ ಭತ್ಯೆಯನ್ನು ಕೊಟ್ಟು, ಅಂದ್ರೆ ಸಂಬಳವನ್ನ ಕೊಟ್ಟು ಕೂಡ ಅವ್ರಿಗೆ ಮಕ್ಕಳ ಲಾಲನೆ ಪಾಲನೆಗೋಸ್ಕರ ಅವರಿಗೆ ರಜೆಯನ್ನ ಕೊಡುವಂತ ಸರ್ಕಾರ ಇದಾಗಿದೆ. ಮತ್ತೆ ಅವರ ಕೇಂದ್ರದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಮತ್ತೆ ಮಹಿಳೆಯರನ್ನ ಮಂತ್ರಿಯನ್ನಾಗಿ ಮಾಡಿರೋದು ಕೂಡ ಅತಿ ಹೆಚ್ಚಾಗಿ ನಾವು ಕೇಂದ್ರದಲ್ಲೇ ಕಾಣ್ತಾ ಇದ್ದೇವೆ. ಹಾಗೂ ನಮ್ಮ ನೇಕಾರ ಅಭಿವೃದ್ಧಿಗೋಸ್ಕರ ಕೈಮಗ್ಗವನ್ನ ಉಳಿಸ್ಲಿಕ್ಕೋಸ್ಕರ ಸಮರ್ಥ ಯೋಜನೆ ಅಡಿಯಲ್ಲಿ ಸೊಸೈಟಿಗಳ ಮುಖಾಂತರ ಮಹಿಳೆಯರಿಗೆ ಅದರಲ್ಲೂ ಸ್ಟೈಫಂಡ್ ಕೊಟ್ಟು ಕೂಡ ಮಹಿಳೆಯರಿಗೆ ಕೈಮಗ್ಗ ತರಬೇತಿಯನ್ನ ಕಲ್ಪಿಸ್ಕೊಡ್ತಾ ಇರುವಂತ ಸರ್ಕಾರ ಕೂಡ ನಮ್ಮ ಕೇಂದ್ರ ಸರ್ಕಾರನೇ ಆಗಿದೆ. ಅದಾಗಿ ನಾವೆಲ್ಲರೂ ನೇಕಾರ ಕುಟುಂಬದವರೆಲ್ಲರೂ ಕೂಡ ಬಿಜೆಪಿ ಪರವಾಗಿ ನಿಂತಿರೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇನ್ನು ಹೆಚ್ಚು ಮಾತಾಡ್ಲಿಕ್ಕೆ ಎಲ್ಲರೂ ಇದ್ದಾರೆ, ಅವ್ರದೇ ಆದಂತ ವ್ಯಕ್ತಿ ವಿಚಾರಗಳಿರ್ತವೆ.
ಮೇಡಮ್, ಈಗ ಹೆರಿಗೆ ರಜೆ ಹೇಳಿದ್ರಿ, ಅದು ಮ್ಯಾಂಡೇಟ್ರಿ.
ಹೌದು.
ಸರ್ಕಾರ ಅವ್ರನ್ನ ಜಾಬಿ ತಗೋಬೇಕಾದ್ರೆ ಆ ಹೆಣ್ಮಕ್ಳಿಗೆ ಏನು ರಜೆ ಇರ್ತದೆ, ಕಾನೂನುಬದ್ಧವಾಗಿ ಸಿಗಬೇಕು ಅದು. ಇದು ಅಸಂಘಟಿತ ವಲಯದಲ್ಲಿ ಜಾರಿ ಇದೆಯಾ? ಅಸಂಘಟಿತ ವಲಯದಲ್ಲಿ ಜಾರಿ ಇದೆಯಾ ಅಂತ.
ಫ್ಯಾಕ್ಟ್ರಿ, ಕಂಪನಿಗಳು,
ಫ್ಯಾಕ್ಟ್ರಿಗಳು
ಇವಾಗ ನಿಮ್ದು ಮಗ್ಗ ಇದೆ, ವಿದ್ಯುತ್ ಮಗ್ಗ ಇದೆ, ಅಲ್ಲಿ ಕೊಡ್ತಾರ 6 ತಿಂಗಳು?
ಇಲ್ಲ, ಅಲ್ಲಿ ರಜೆ ಕೊಡೋದಿಲ್ಲ.
ಅದಕ್ಕೆ ಹೋರಾಟ ಮಾಡ್ತಾರೆ.
ಅದಕ್ಕೆ
ಅಲ್ಲ, ಸಂವಿಧಾನ ಯಾವಾಗ ಬಂತ ಅವಾಗ ಹೆರಿಗೆ ರಜೆ ಅವ್ರಿಗೆ ಬಂದೇ ಬಂತು.
ನಮ್ಮ ನೇಕಾರಿದ್ದೀವಿ ನಾವು. ಪ್ರತಿ ಸರಿನೂ ಕೂಡ ಪ್ರಮುಖ ಕಾರಣ ನರೇಂದ್ರ ಮೋದಿ ಅವರಿಗೆ ಗೆಲ್ಲೋದಕ್ಕೆ ಪ್ರಮುಖ ಕಾರಣವಾದ ನಮ್ಮ ನೇಕಾರ ಸಮುದಾಯ ವಾರಣಾಸಿ. ನಮಗಂತೂ ಇದು ಒಂದು ಬಹಳ ಸಂತೋಷದ ವಿಚಾರ. ಇದ್ರ ಜೊತೆಯಲ್ಲಿ ಎಲ್ಲ ಕಡೆನೂ ಕೂಡ ಇವತ್ತು ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ನಮ್ಮೆಲ್ಲ ಎಲ್ಲೆಲ್ಲಿ ಇದ್ದಾರೆ ಎಲ್ಲ ನೇಕಾರರು ಕೂಡ, ಭಾರತದಲ್ಲಿರೋಂಥ ಎಲ್ಲ ನೇಕಾರರು ಕೂಡ ಒಬ್ಬ ನರೇಂದ್ರ ಮೋದಿ ಅವರಿಗೆ ಬಲಪಡಿಸಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಆಶಯ. ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಆಸೆ. ಜೊತೆಯಲ್ಲಿ ತಮಗೆಲ್ಲ ಗೊತ್ತಿರೋಂಗೆ ಇವತ್ತಿನ ದಿವಸ ನಮ್ಮ ಸೋಮಣ್ಣವರು ತುಮಕೂರಿನಲ್ಲಿ ಅವರೇನು ಬಹಳ ಚಿರಪರಿಚಿತರು, ಯಾರಿಗೇನು ಗೊತ್ತಿಲ್ಲ ಅನ್ನಂಗಿಲ್ಲ. ಇಡೀ ತುಮಕೂರಿನಲ್ಲಿ ಮನೆ ಮನೆಗೂ ಮಾತಾಗಿರುವಂಥ ಸೋಮಣ್ಣವರು ಹಿಂದೆ ಹಿರಿಯರಾದಂಥ ಜೆ.ಎಸ್. ಬಸವರಾಜ್ ಅವರ ಚುನಾವಣೆಯನ್ನು ಕೂಡ ಮಾಡಿದವರು. ಇದ್ರ ಜೊತೆಯಲ್ಲಿ 35 ಜನ ಕಾರ್ಪೊರೇಟರ್ಗೆ ಟಿಕೆಟ್ ಕೊಟ್ಟು ಅವರಿಗೆ ಶಕ್ತಿಯನ್ನು ತುಂಬಿದಂಥ ವಿ ಸೋಮಣ್ಣವರು. ಇದ್ರ ಜೊತೆಯಲ್ಲಿ 15ನೇ ವಾರ್ಡ್ಗೆ ಏನು ನಮ್ಮ ಮನೆಯವರಿದ್ದಾರೆ ಗಿರಿಜಾ ಧನ್ಯಕುಮಾರ್ ಅವ್ರಿಗೂ ಕೂಡ ಟಿಕೆಟನ್ನು ಕೊಟ್ಟು ಇಲ್ಲಿ ತನ್ನ ಮನಧನ ಎಲ್ಲನೂ ಕೂಡ ಬಹಳಷ್ಟು ನೀಟಾಗಿ ಪ್ರಚಾರವನ್ನು ಮಾಡಿದಂಥ ವ್ಯಕ್ತಿ. ಇವೆಲ್ಲ ಒಳಗೊಂಡಂತೆ ಕೆಲವ್ರಿಗೆ ಈಗ ಬೇರೆ ಪಕ್ಷದವರು ಹೊರಗಡೆಯಿಂದ ಬಂದವರು ಅಂತ ಹೇಳ್ತಾರೆ. ಯಾರು ಹೊರಗಡೆಯಿಂದ ಬಂದಂಥವ್ರು, ಯಾರು ಇಲ್ಲಿರೋರು ನಮ್ಗೆ ಅರ್ಥ ಆಗ್ತಿಲ್ಲ. ಅವ್ರೇನು ವಿದೇಶದಿಂದ ಏನು ಬಂದಿಲ್ಲ ಸೋಮಣ್ಣವರು. ಇವತ್ತು ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಕರ್ಕೊಂಬಂದು ಗೆಲ್ಲಿಸ್ತಾರೆ, ಬಳ್ಳಾರಿನಲ್ಲಿ ಸೋನಿಯಾ ಗಾಂಧಿನ ಕರ್ಕೊಂಬಂದು ಗೆಲ್ಲಿಸ್ತಾರೆ, ಕೇರಳಗೆ ರಾಹುಲ್ ಗಾಂಧಿನ ಗೆಲ್ಲಿಸ್ತಾರೆ. ಈಗ ಮೊನ್ನೆ ನಡೆದಂಥ ಚುನಾವಣೆ ರಾಜ್ಯಸಭೆ ಕಳಿಸೋದಕ್ಕೆ ಎಲ್ಲ ಪಾರ್ಟಿಯವರು, ಒಂದು ಪಾರ್ಟಿಯವರಲ್ಲ, ಎಲ್ಲ ಪಾರ್ಟಿಯವರು ಕೂಡ ಡೆಲ್ಲಿಯಿಂದ ಕರ್ಕೊಂಬಂದು ಗೆಲ್ಲಿಸ್ತಾರೆ. ಆದರೆ ಸುಮ್ಮನೆ ಸೋಮಣ್ಣವ್ರ ಬಗ್ಗೆ ಬೆಡ್ ಮಾಡಿ ತೋರಿಸೋಂಥದ್ದು ತಪ್ಪಿದು. ಅವ್ರೇನ ಸೋಮಣ್ಣವರು ಹೋಗಿ ವಿಜಯನಗರದಲ್ಲಿ ಒಂದ್ಸರಿ ಹೋಗಿ ಎಲ್ಲರೂ ನೋಡ್ಕೊಂಬಂದ್ರೆ ಬಹಳ ಒಳ್ಳೇದು, ಅವರ ಅಭಿವೃದ್ಧಿ ಏನಿದೆ ಅಂತ. ಯಾಕೆಂದ್ರೆ ಒಂದು ಸಣ್ಣ ಸಣ್ಣ ಸಮುದಾಯ ಭವನಗಳು, ಒಂದು ಸಣ್ಣ ಸಣ್ಣ ಮಡಿವಾಳದಿರ್ಬೋದು, ನೇಕಾರದಿರ್ಬೋದು, ಸವಿತಾ ಸಮಾಜದವ್ರಿರ್ಬೋದು, ಬೆಸ್ತ್ರಿರ್ಬೋದು, ಆಚಾರ್ಯ ಕಮ್ಯುನಿಟಿ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಬಹಳಷ್ಟು ದಿನಗಳಿಂದ ಅಲ್ಲಿ ನೋಡ್ತೀವಿ. ವಿಜಯನಗರಲ್ಲಿ ಒಂಥರ ಸ್ಟಾರ್ ಹೋಟ್ಲು, 5 ಸ್ಟಾರ್ ಹೋಟ್ಲು ಒಂಥರ ಹೈಟೆಕ್ ಆಗಿ ಮಾಡಿದ್ದಾರೆ. ಪ್ರತಿಯೊಂದನ್ನು, ಒಂದು ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, ಆಮೇಲೆ ಎಲ್ಲೋ ಒಂದು ಕಡೆ ಆ ವ್ಯಕ್ತಿಗೂ ಕೂಡ ಅಲ್ಲಿ ಜಾತಿ ಕಮ್ಮಿ ಇರೋದು, ಒಂದು 3,500ರಿಂದ 4,000 ಓಟ್ ಇರ್ಬೋದು ಅಷ್ಟೇ. ಆದ್ರೂ ಕೂಡ ಆತ ಒಂದ್ಸರಿ ಇಂಡಿಪೆಂಡೆಂಟ್ ಆಗಿರ್ತಾರೆ, 2-3 ಸರಿ ಪಾರ್ಟಿಯಿಂದ ಆಗಿರ್ತಾರೆ, ಬಹಳಷ್ಟು ವರ್ಕನ್ನು ಅಲ್ಲಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಸಣ್ಣ ಸಣ್ಣ 2-3 ಮನೆ ಇದ್ದಿದ್ರು ಕೂಡ ಅವ್ರನ್ನ ಕಾರ್ಪೊರೇಷನ್ ಇದರಲ್ಲಿ ಜನರಲ್ ವಾರ್ಡಲ್ಲೇ ನಿಲ್ಲಿಸಿ ಗೆಲ್ಲಿಸ್ತಾರೆ. ಇದು ಅವರ ಸೋಮಣ್ಣವ್ರದ ಶಕ್ತಿ. ಅವರು ಬರೇ ಅವರು ಏನೋ ನಾನು ನಿಲ್ಸಿದ್ದೀನಿ ಕ್ಯಾಂಡಿಡೇಟ್ ಅಂದ್ರೆ ಓಟ್ ಹಾಕ್ಬೇಕು, ಆ ಥರ ವ್ಯಕ್ತಿ. ಬಹಳಷ್ಟು ಕೆಲಸಗಳನ್ನ ಇವತ್ತು ಕೂಡ ನಾನು ತುಮಕೂರಿನಲ್ಲಿ ಇಂದ ಒಂದು ಫೋನ್ ಕರೆಯಿಂದ ಹೇಳಿದ್ರೆ ಅವರು ವಿಧಾನಸಭೆಗೆ ಹೋಗಿ ಸಚಿವರ ಹತ್ರ ಕೂತ್ಕೊಂಡು ಕೆಲಸ ಮಾಡಿಸ್ಬಿಟ್ಟು ನನಗೆ ಫೋನ್ ಮಾಡಿ ಹೇಳ್ತಾರೆ, ಕನ್ಯಾಕುಮಾರಿ ಕೆಲಸ ಇದೆ ನೋಡಪ್ಪ ನಿಂದು ಅಂತ. ಅಂತ ದೊಡ್ಡ ವ್ಯಕ್ತಿ. ಬೆಂಗಳೂರಿಗೆ ಅವ್ರ ಮನೆಗೆ ಹೋದ್ರೆ ತಿಂಡಿ ತಿನ್ನಿಸ್ದಲ್ಲೇ ಮಾತಾಡೋದಿಲ್ಲ, ಫಸ್ಟ್ ತಿಂಡಿ ಕಾಫಿ ಕೊಟ್ಟೆ ಮಾತಾಡೋದು. ಇವೆಲ್ಲ ಅವರು ಒಳ್ಳೆಯತನ. ಅದರಿಂದ ನಾನು ತುಮಕೂರಿಗೆ ಜನತೆಯಲ್ಲಿ ಏನು ಮನವಿ ಮಾಡ್ಕೊಂಡಿದ್ದೀನಿ ಅಂದ್ರೆ, ಇಂಥ ವ್ಯಕ್ತಿ ಸಿಕ್ಕಿರೋದು ನಮ್ಮ ಅದೃಷ್ಟ. ಅವ್ರಿಗೆ ಚುನಾವಣೆ ಗೆಲುವು ಸೋಲು ನೆಕ್ಸ್ಟ್ ಅದು. ನಾವೇನ ಕಳ್ಕೊಂಡ್ರೆ ತುಮಕೂರಿನಲ್ಲಿ ಮಾತ್ರ 100ಕ್ಕೆ 100 ನಾವು ಇಲ್ಲಿ ತಬ್ಲೀಗಳಾಗ್ತೀವಿ. ಯಾಕೆಂದ್ರೆ ಅಭಿವೃದ್ಧಿ ಆಗಬೇಕು ಮುಂದಿನ ದಿನಗಳಲ್ಲಿ ಅಂದ್ರೆ ಸೋಮಣ್ಣನೇ, ಸೋಮಣ್ಣ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಸೋಮಣ್ಣ. ತುಮಕೂರಿಗೆ ಸೋಮಣ್ಣ, ಪ್ರಧಾನಿಗೆ ನರೇಂದ್ರ ಮೋದಿ ಅವರು, ಇವೆರಡೂ ಕೂಡ ಆಯ್ಕೆ 100ಕ್ಕೆ 100ರಷ್ಟು ಖಚಿತ ಅಂತೇಳಿ ನಾನಂತೂ ಭಾವಿಸ್ತೀನಿ. ಇದ್ರ ಜೊತೆಯಲ್ಲಿ ನನ್ನ ತುಮಕೂರಿನಲ್ಲಿ ಫಸ್ಟ್ ಮೇಯರ್ ಮಾಡಿದಂಥ ನೇಕಾರರಿಗೆ ಬಿಜೆಪಿ ಪಕ್ಷ ಯಶೋಧ ಗಂಗಾಪುರ. ಒಂದು ನಮ್ಮ ಅಣ್ಣಯ್ಯಪ್ಪ ಅವರಿಗೆ MLC ಮಾಡಿದೆ, MLA ಮಾಡಿದೆ, ಜಿಲ್ಲಾಧ್ಯಕ್ಷ ಮಾಡಿದೆ, ಅದೇ ರೀತಿ ನಮ್ಮನ್ನ ಕಾರ್ಪೊರೇಟರ್ ಏನು 15ನೇ ವಾರ್ಡ್ ಟಿಕೆಟ್ ಕೊಟ್ಟರು ತಮಗೆಲ್ಲ ಗೊತ್ತು. ಇವತ್ತು 35 ವಾರ್ಡಲ್ಲಿ ಹೈಯೆಸ್ಟ್ ಅಭಿವೃದ್ಧಿಗೆ ಅನುದಾನ ತಂದು ಅದನ್ನ ಗಾಂಧಿನಗರನ್ನ ಒಂದು ಸಿಂಗಾಪುರ ಆಗಿ ಮಾಡಿ ಇವತ್ತು ಏಕೈಕವಾಗಿ ತುಮಕೂರು ನಗರ ಬಹಳ ಅಚ್ಚುಕಟ್ಟಾಗಿ ಇದೆ 15ನೇ ವಾರ್ಡ್. ಈ ಥರ ಎಲ್ಲ ಪ್ರತಿಯೊಂದರಲ್ಲೂ ಕೂಡ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಅಷ್ಟೇ, ಈಗ ಏನೇನು ಯಡಿಯೂರಪ್ಪ ಅವರ ಕಾಲದಲ್ಲಿ ಮತ್ತೆ ಬೊಮ್ಮಾಯಿಯವರ ಕಾಲದಲ್ಲಿ ಏನು ನಮ್ಮ ನೇಕಾರರಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ರು, ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ನರೇಂದ್ರ ಮೋದಿ ಅವರು ಸೆಂಟ್ರಲ್ನಿಂದ ನಮ್ಮ ಸೋಮಣ್ಣವರು ಕೈ ಬಲಪಡಿಸಿದ್ರೆ ನಮಗೆ ಅವರು ನಮ್ಮ ಜೊತೆ ಇರ್ತಾರೆ, ನಮಗೆಲ್ಲ.